ಈಗ ಅತ್ಲಾಗ ಬದುಕು ಇಲ್ಲ,
ಬದುಕು ಇಲ್ಲ. ಇತ್ಲ ಕಡೆ ಅವ್ರು ಬರ್ತಾರೆ, ಅವರು ಯಾರು ಒಬ್ಬರು ನೀವು ಹೇಳ್ದಂಗೆ ಸನ್ಮಾನ ಮಾಡಿಸ್ಕೊತಾರೆ, ದೊಡ್ಡದಾದ ಶಾಲು ಒದಿಸ್ಕೊಬಿಡ್ತಾರೆ.
ಜೀವನವೂ ಇಲ್ಲ. ಹಾಂ
ಯಾರಿಂದ ಏನು ಹಿಂಸೆ ಇರಲಿಲ್ಲ ಸರ್. ಒಂದು ಸ್ವತಂತ್ರ ಇತ್ತು.
ಹಾಂ
ನಾವು ನಮ್ಮದಾದದೊಂದು ಸ್ವಂತ ಜೀವನದ ಬಗ್ಗೆ ಅಲ್ಲಿ ನಾವು ಇದು ಮಾಡ್ತಾಯಿದ್ದೋ. ಒಂದು ಟೈಮಲ್ಲಿ ಗೆಡ್ಡೆ ಗೆಣಸೆ ತಗೊಬಂದು ಉಪಯೋಗಿಸ್ಕೊಂಡು ಜೀವನ ಮಲಿಕೊಬಿಟ್ರು ನೆಮ್ಮದಿಯಾಗಿರ್ತಿತ್ತು. ನಮ್ಮ ಸ್ವಂತ ಭಾವನೆ ಇಟ್ಕೊಂಡೋಗಿ ಮನೆಯಿಂದ ರೌಣಿ ಒಳಗಡೆ ಅಂತ ತಕೋಗಿ ಹೊಡೆದು ಹೊಡೆದು ಎಲ್ಲ ಇದು ಮಾಡಿಬಿಟ್ರು ಸರ್.
ಹಾಂ ಹಾಂ ಶೂಟ್ ಮಾಡಿದ್ರ, ಹೊಡೆದಾಕಿದ್ರು. ಹ್ಞೂ
ಅವು ಏನು ಸರ್, ಮನೆ ಕಟ್ಟಿರ್ತಾರೆ, ಕಟ್ಬಿಟ್ಟು ಮೇಲ್ಗಡೆ ಒಂದು 6-7 ಸೀಟ್ ಹಾಕಿರ್ತಾರೆ. ಮೇಲೆ ತಾರಿನ ಸೀಟ್ ತಗೊಬಂದು ಒಂದು 5 kg ತಾರು ಇದು ಮಾಡಿ ಹಾಕಿ ಹೋಗಿರ್ತಾರೆ.
ಹಾಂ ಮಳೆಗಾಲದಲ್ಲೆಲ್ಲ ನೀರು ಒಳಗಡೆ.
ಅದು ಅದು 15 ದಿನ ಮಳೆ ಹಿಡಿತಂದ್ರೆ ಜೂನ್ ಜುಲೈಲಲ್ಲಿ ಆ ಮನೆ ಒಳಗಡೆ ಮನೆ ಕಳೋದು ಅಂದ್ರೆ ಒಂದು ದನಿನ ಕೊಟ್ಟಿಗೆಯಲ್ಲಿ ಮನೆ ಕಳೋದು ನೆಮ್ಮದಿನೇ ಆಗೋದು.
ಹಾಂ ಒಂದೇ
ಹೊರಟಿಗೆ ಕೆಲಸ ಮಾಡ್ತಾಯಿದ್ದೆ.
ಸೆಕ್ಯೂರಿಟಿ. ರೆಡಿಯಾ? ಹಾಂ ಸರ್ ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ತೆ ಸರ್, ನಮ್ಮ ಹೆಸರು
ರವಿ. ಲಕ್ಷ್ಮಣನ ಮಾವನ ನೀವು?
ಹ್ಞೂ ಮಾವ.
ಹಾಂ, ಏನು ಮಾಡ್ತಾಯಿದ್ದೀರಿ ಉದ್ಯೋಗ?
ಉದ್ಯೋಗ ಇವಾಗ ಆರಂಭ ಜಮೀನಲ್ಲಿ, ಸ್ವಂತ ನಮ್ಮ ಜಮೀನಲ್ಲಿ 2.5 ಎಕರೆ ಜಮೀನು ಐತೆ.
ಹಾಂ, ಜಮೀನು. ಹಾಂ, ಎಷ್ಟು ಜನ ನೀವು ಒಟ್ಟು?
ನಾವು 2 ಜನ ಅಣ್ಣ ತಮ್ಮರು, ಅಕ್ಕ ತಂಗಿ ಇಬ್ಬರು ಇದ್ದಾರೆ.
ಒಟ್ಟಿಗೆ ಇದ್ದೀರಾ ಅಥವಾ? ಹಾಂ, ಅವ್ರದ್ದೆಲ್ಲ ಮದುವೆ ಆಗಿದೆ.
ಮದುವೆ ಆಗಿದೆ ಸರ್.
ಹಾಂ, ಅವ್ರನ್ನ ಎಲ್ಲಿ ಕೊಟ್ಟಿದ್ದೀರಿ?
ಒಬ್ಬರು ಕಾರ್ಯಪುರ ಮಾಳದಾಡಿ, ಆಮೇಲೆ ಇನ್ನೊಬ್ಬರು ಮಾಳುಗೆ ಅಂತ.
ಹಾಂ, ಅಂದರೆ ಇಲ್ಲಿಂದ ನಿಮ್ಮ ಬೇರೆ ಬೇರೆ ನಿಮ್ಮ ಜನಾಂಗದವರು ಬೇರೆ ಕಡೆಗೂ ಇದ್ದಾರೆ.
ಒಂದು ಬೇರೆ ಕಡೆಯೂ ಇದ್ದಾರೆ ಸರ್.
ಹಾಂ ಹಾಂ
ಹಾಂ, ಬಳ್ಳೆ, ಮಚ್ಚೂರು ಇಲ್ಲಿವರೆಗೂ.
ಹಾಂ. ಈಗ ನೀವು ಏನೋ ನಿಮ್ಮ ವಯಸ್ಸು ಎಷ್ಟೀಗ?
34, 35 ವರ್ಷ ಸರ್.
ಈ 35 ವರ್ಷದಲ್ಲಿ ನಿಮ್ಮ ಜನಾಂಗದ ಬದುಕಿನ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಜನಾಂಗದ ಬದುಕಿನ ಬಗ್ಗೆ ಆದರೆ ಸರ್, ನಾವು ಅರಣ್ಯ ಒಳಗಡೆ ಇದ್ವಿ.
ಹ್ಞೂ
2084, 86ರಲ್ಲಿ ನಮ್ಮ ತಾಯಿ ತಂದೆ ಎಲ್ಲ ಅರಣ್ಯ ಒಳಗಡೆ ಇದ್ದಿದ್ದು.
ಹಾಂ
ಗುಂಡ್ರೆ ಅಂತ, ಗುಂಡ್ರೆ ವಲಯದ ಒಳಗಡೆ ಜೀವನ ಮಾಡ್ತಾಯಿದ್ರು.
ಹಾಂ ಹ್ಞೂ
ಅಲ್ಲಿ ಎಲ್ಲ ಸಿಕ್ಕ ಸಿಕ್ಕ ಇದಕ್ಕಿಂತ ಸೊಪ್ಪಿನ ಗುಡಿಸ್ಲು, ಹಿಂಡ್ಲು ಗೆಡ್ಡೆನೋ, ಒಂದು ಮರದ ಗೆಡ್ಡೆನೋ, ಅದೇ ಒಂದು ಅವ್ರಿಗೊಂದು ಮನೆ ಆಗಿರ್ತಿತ್ತು.
ಹಾಂ ಹ್ಞೂ.
ಆ ಥರ ಜೀವನ ಮಾಡಿ ಗೆಡ್ಡೆ ಗೆಣಸು ಇಂಥದನ್ನ ಊಟ ಮಾಡಿ ಕೇರಳ.
ಈಗ ಹಾಗಾದರೆ ಅದಕ್ಕಿಂತ ಇದು ಒಳ್ಳೆ ಬದುಕ ಹೇಗೆ ಅದು?
ಆದರೆ ನಮ್ಮಲ್ಲಿ ಒಂದು ನಾವು ನಮಗೆ ಏನು ಯಾರಿಂದ ಏನು ಹಿಂಸೆ ಇರಲಿಲ್ಲ ಸರ್. ಒಂದು ಸ್ವತಂತ್ರ ಇತ್ತು.
ಹಾಂ,
ನಾವು ನಮ್ಮದಾದದೊಂದು ಸ್ವಂತ ಜೀವನದ ಬಗ್ಗೆ ಅಲ್ಲಿ ನಾವು ಇದು ಮಾಡ್ತಾಯಿದ್ದೋ. ಒಂದು ಟೈಮಲ್ಲಿ ಗೆಡ್ಡೆ ಗೆಣಸೆ ತಗೊಬಂದು ಉಪಯೋಗಿಸ್ಕೊಂಡು ಜೀವನ ಮಲಿಕೊಬಿಟ್ರು ನೆಮ್ಮದಿಯಾಗಿರ್ತಿತ್ತು, ಸುಖ ಇತ್ತು.
ಸುಖ ಇತ್ತು. ಹಾಂ
ಇವತ್ತಿನ ಇದು ಸನ್ನಿವೇಶದಲ್ಲಿ ಹೇಳ್ಕೋಬೇಕಾರೆ ಅದು ತುಪ್ಪದನ್ನ ತಿಂದರೂ ತೃಪ್ತಿ ಆಗಿರಲ್ಲ.
ಹ್ಞೂ
ಆ ರೀತಿ ಪರಿಸ್ಥಿತಿಗಳು
ಎಲ್ಲೋ ಒಂದು ಕಡೆ ನೀವು ನಾವು ಬದುಕಬೇಕಾದ ಜಾಗದಲ್ಲಿ ಇಲ್ಲ, ಆ ಬದುಕಲ್ಲ ನಮ್ಮದು ಅಂತ ಅನಿಸ್ತಾ ಇದೆಯಾ?
ಅನ್ನಿಸ್ತಾ ಇದೆ ಸರ್.
ಹ್ಞೂ.
ಆದರೆ ನಾವು ಈಗ ಬಂದು ನಮಗೆ ಅಂದರೆ ಗೌರ್ಮೆಂಟು ಒಂದು 2.5 ಎಕರೆ 3 ಎಕರೆ ಜಮೀನು ಕೊಟ್ಟಿದ್ದಾರೆ.
ಎಲ್ಲರಿಗೂ ಕೊಟ್ಟಿದೆಯಾ?
ಎಲ್ರಿಗಾದರೆ ಸಾಧಾರಣ ಒಂದು 180 ಕುಟುಂಬ ಇದ್ದು ನಾವು ಆದಷ್ಟು ಎಲ್ಲರನ್ನ ಪುನರ್ವಸತಿ ಮಾಡಿ ಅವ್ರನ್ನ
ಹಾಂ ಹಾಂ. ಅವರೆಲ್ಲರಿಗೂ ಜಮೀನಿದೆಯಾ?
ರಿಸೆಪ್ಟ್ ಇದು ಮಾಡಿ.
ಈಗ ಇವರೆಲ್ಲ ನೋಡಿ ಬೇರೆಯವ್ರ ಜಮೀನಲ್ಲಿ ಇದ್ದಾರಂತೆ.
ಹಾಂ, ಇದು ನಮ್ಮ ಚಿಕ್ಕಪ್ಪನ ಜಮೀನು, ಚಿಕ್ಕಪ್ಪ ಅವ್ರ ಜಮೀನು.
ಹಾಂ ಹಾಂ
ಇಲ್ಲಿ ಪಕ್ಕದಲ್ಲಿ ಅವ್ರ ಅಳಿಯನು ಇಲ್ಲೇನೆ ಜೀವನ.
ಹಾಂ. ಹ್ಞೂ.
ಹಂಗಾಗಿ
ಆದರೆ ತುಂಬ ಜನರಿಗೆ ಜಮೀನಿಲ್ಲ, ಎಲ್ಲರೂ ಕೂಲಿ.
ಹಾಂ ತುಂಬ ಜನರಿಗೆ ಜಮೀನು ಕೂಲಿ.
ನೀವೇನು ಕೂಲಿ ಮಾಡ್ತೀರಿ?
ನಾವು ಕೂಲಿ ಆದರೆ ಸರ್ ಹೋದರೆ ಕೊಡಗು ಹೋಗ್ತಾರೆ,
ಹಾಂ. ನೀವು ಹೋಗಲಿಲ್ಲ, ನೀವು ಹೋಗಲಿಲ್ಲ.
ಬಿಟ್ಟರೆ ಕೇರಳ. ನಾವು ಹೋಗಿ ಒಂದು 15-20 ವರ್ಷದಲ್ಲಿ ನಾವು ಕೆಲಸ ಮಾಡಿ ಬಂದು ಮೂರು ಜನ ಮಕ್ಕಳಿದೆ.
ನಿಮ್ಮ ಮಕ್ಕಳು ಎಷ್ಟು? ಏನು ಮಾಡ್ತಾರೆ?
ಅವರೊಬ್ಬರು ಮನೇಲಿ ಇರ್ತಾರೆ, ಇನ್ನೊಬ್ಬರು ಕೆಲ್ಸಕ್ಕೆ ಹೋಗಿದ್ದಾರೆ.
ಹಾಂ ಹಾಂ. ಅವ್ರು ಓದಿದ್ದಾರೆ ಏನಾದ್ರು?
ಹಾಂ, ಒಬ್ಬರು 10th ಮಾಡಿದ್ದಾರೆ, ಇನ್ನು 2 ಜನ, ಒಬ್ಬರು SLC, ಇನ್ನೊಬ್ಬರು ಅವ್ರನ್ನೂ SLCನೇ ಮುಗಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಈಗಲೂ ನೀವು ಮರಗೆಲಸ ಅದೆಲ್ಲ ಮಾಡ್ತೀರಾ?
ಇಲ್ಲ ಮರಗೆಲಸ ಏನೂ ಮಾಡಲ್ಲ ಸರ್.
ಜೇನು ಕೊಯ್ಯೋದು ಎಲ್ಲ?
ಆ ಜನ ಈ ಥರ ಎಲ್ಲ ಹೋಗ್ತೀವಿ ಸರ್.
ಹ್ಞೂ. ಆದರೆ ಅರಣ್ಯಕ್ಕೆ ಹೋದರೆ ನಿಮಗೆ ಸಮಸ್ಯೆ ಕೊಡ್ತಾರಲ್ವ?
ಸಮಸ್ಯೆನೇ ಸರ್.
ಹ್ಞೂ.
ಹಾಂ, ಒಂದಿಷ್ಟು ಜೇನುತುಪ್ಪನ ಏನಾರು ಒಂದು ಚೂರು ತುಡುಬೆ ತುಪ್ಪನ ಏನಾರು ತಗೊಬತ್ತಾಯಿದ್ರೆ ಅದು ಅದರಲ್ಲಿ ಅವ್ರಿಗೆ ಅರ್ಧ ಭಾಗ ಕೊಟ್ಟು ಬರಬೇಕಾಗುತ್ತೆ.
ಅವ್ರಿಗೆ ಕೊಡಬೇಕು. ಕಳ್ಳನ ಮಕ್ಕಳು.
ಹ್ಞೂ
ಶ್ರಮ ನಿಮ್ಮದು, ಸುಖ ಅವರಿಗೆ.
ಹ್ಞೂ ಹಂಗೆ.
ದುಡ್ಡು ಕೊಡೋದಿಲ್ಲ.
ಆಮೇಲೆ ಹಿಂಗನೇ ಬಂದು ರೆಡ್ ಹ್ಯಾಂಡಾಗಿನೇ ತಕ್ಕ ಹೋಗಿ ಏನಾದ್ರು ಬಲಿ ಮಾಡಿರ್ತಾರೆ.
ಹಾಂ
ಆ ಥರದ್ದು ಏನಾದ್ರು ಹೋಗಿ ಇದು ಮಾಡೋಕ್ಕೋದ್ರೆ ನಮ್ಮ ಮೇಲೇ ತಪ್ಪು ಘೋಷಣೆ ಹೇಳಿ ನಮ್ಮ ಮೇಲೇ ಅಪವಾದ ಮಾಡಿರ್ತಾರೆ.
ಹಾಂ. ನಿಮಗೇನಾದ್ರು ಆ ಥರ ಮಾಡಿ ಏನಾದ್ರು
ಈ ಕಳೆದ ಬಾರಿನೇ ಆ ರೀತಿ ಒಂದು ಘಟನೆ ನಮ್ಮ ಸ್ವಂತ ಭಾವನೆ ಇಟ್ಕೊಂಡೋಗಿ ಮನೆಯಿಂದ ರೌಣಿ ಒಳಗಡೆ ತಕ್ಕೋಗಿ ಹೊಡೆದು ಹೊಡೆದು ಎಲ್ಲ ಇದು ಮಾಡಿಬಿಟ್ರು ಸರ್.
ಏನಾಯಿತು? ಹಾಂ ಹಾಂ. ಶೂಟ್ ಮಾಡಿದ್ರ? ಹೊಡೆದಾಕಿದ್ರು?
ಹೊಡೆದಾಕಿರು ಅಲ್ಲ ಅಲ್ಲ ಇಲ್ಲ, ಫುಲ್ಲು ಡೆತ್ತಾಗಿ ಇದು ಮಾಡಿ
ಆದರೂ ಬದುಕಿದ್ರು? ಹಾಂ. ಯಾಕೆ?
ಕಾರಣನೇ ಇಲ್ಲ.
ಹಾಂ
ಹಾಂ, ಯಾವುದೋ ಒಂದು ನಾಯಿ ನರಿನ ಏನೋ ಇದು ಮಾಡಿದ್ದನ್ನ ತಗೊಬಂದಿರಂತ ಇದು ಮಾಡಿ ಸುಳ್ಳು ಮಾಹಿತಿ ಹೇಳಿ ಅದು ನಮ್ಮ ಹಾಂ ಹಂಗೆ ಹೀಗೆ ಮಾಡಿ
ಹಾಂ ಹಾಂ. ಅಂದರೆ ಕಾಡು ಪ್ರಾಣಿಯನ್ನು ಹೊಡೆದ್ರು ಅಂತಲ? ಹಾಂ. ನಿಜವಾಗ ಅವ್ರು ಹೊಡಿಲಿಲ್ಲ?
ಅದು ನಮಗೆ ಈಗ ಗೊತ್ತೇ ಇಲ್ಲ ಈ ರೀತಿ ಮಾಡೋರಂತ.
ಹಾಂ.
ಆಮೇಲೆ ತಕೋಗಿ ಹೊಡೆದು ಒಬ್ಬರನ್ನ ಬಲಿ ಮಾಡ್ದಗಳಿಗಲ್ಲಿ ಹಿಂಗೆ ಹಿಂಗೆ ಒಬ್ಬರನ್ನ ತಗೊಬಂದು ಹಿಂಗೆ ಮಾಡೀವಿ, ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಇಲ್ಲಿಂದ ಹೋಗೋಷ್ಟರಲ್ಲಿ ಅವರು ಉಸಿರು ಮುಗಿದೋಗಿತ್ತು.
ನಿಮ್ಮವ್ರು ಯಾರೂ ಪ್ರತಿಭಟನೆ ಅಂತ ಮಾಡಿಲ್ಲ?
ಮಾಡಿದ್ರು ಸರ್ ಪ್ರತಿಭಟನೆ ಎಲ್ಲ MLA ಅವರು ಇವರೆಲ್ಲ ಬಂದು CBI ತನಿಖೆನೇ ಬಂದು ಏನು ಇಲ್ಲಿವರೆಗೂ ಅದು ಅವ್ರ ಗಮನಕ್ಕೆ ಏನೂ ತಗೊಂಡಿಲ್ಲ.
ಹಾಂ. ಹ್ಞೂ ಹ್ಞೂ.
ಈ ರೀತಿ ತೊಂದರೆಗಳೆಲ್ಲ ಕೊಟ್ಟಿದ್ದಾರೆ.
ಅಂದರೆ ಒಂದು ರೀತಿಯ ದಬ್ಬಾಳಿಕೆ.
ದಬ್ಬಾಳಿಕೆ.
ನಿಮಗೆ ದನಿ ಇಲ್ಲ, ನಿಮಗೆ ಶಕ್ತಿ ಇಲ್ಲ, ನಾಯಕರು ಇಲ್ಲ, ಹಾಗಾಗಿ ನಿಮ್ದು ಯಾರೂ ಕೇಳೋರಿಲ್ಲ.
ಹಾಂ, ಶಕ್ತಿ. ಹ್ಞೂ, ಈಗ 4 ಜನ ಮುಂದೆ ಮುಂದೆ ಹೋಗ್ತಾಯಿದ್ರು ಅಂದ್ರೆ ಇಲ್ಲಿ ನಮ್ಮವರೇ ಏನಾದ್ರು ಒಂದು ಇದು ಮಾಡಿ ಮುಳ್ಳಿಟ್ಟು ಮಧ್ಯದಲ್ಲಿ
ಅಂದರೆ ನಿಮ್ಮೊಳಗೆ ಸರಿ ಇಲ್ಲ.
ಅವರು ಎಲ್ಲ ಮುಂದೆ ಮುಂದೆ ಹೆಜ್ಜೆ ಹಾಕಿದ್ರು ಅಂತಂದರೆ ಅವ್ರನ್ನ ಮುಂದೆ ಹೆಜ್ಜೆಗೆ ಅವ್ರ ಜೊತೇಲಿ ಯಾರೂ ಒಂದುಗೂಡಿ ಇದು ಮಾಡೋಕ್ಕಿಲ್ಲ. ಕೇಳಿ ನಮ್ಮವ್ರನ್ನ.
ಹ್ಞೂ.
ಹ್ಞೂ.
ಅಂದರೆ ನಿಮ್ಮವರಲ್ಲೇ ನಿಮ್ಮ ವಿರೋಧಿಗಳು.
ಹಾಂ, ಕಳೆದ ಬಾರಿ ಹಂಗೆ ನಾಗರಹೊಳೆ ವ್ಯಾಪ್ತಿಲಿ ಆಚೆ ಕಡೆ ಬಳ್ಳೆ ವ್ಯಾಪ್ತಿಲಿ ನಮ್ಮ ಸ್ವಂತ ನಮ್ಮ ದೊಡ್ಡವನ ಮಗನ ಅಲ್ಲಿ ಒಬ್ಬರು ನಂಗೇನೆ ಮಾಡಿದ್ರು.
ಹಾಂ ಹಾಂ ಹಾಂ. ಹೌದಾ?
ಮೀನು 4 ಮೀನು ಹಿಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದಂಥವ್ರನ್ನ ಅಟ್ಟಿ ಮಾಡಿ ಅವರು ಉಸುರು ಇದಾಗಿ
ಅಯ್ಯಯ್ಯೋ, ಇಂಥ ಅನ್ಯಾಯಗಳು.
ಗನ್ನು ತಗೊಂಡು ಅತ್ತೆ ಇದಾಯ್ತಲ್ಲ ಹಿಂದ್ಗಡೆ ಅತ್ತೆ ಮರದಲ್ಲಿ ಇದು ಮಾಡಿ ಹೊಡೆದು ನಾವು ಸೊಪ್ಪು ಸೌದೆ ಏನೋ ತಿನ್ಕೊಂಡು ಜೀವನ ಅಲ್ಲಿ ಮಾಡ್ತಾಯಿದ್ದೋ.
ಹಾಂ, ಅದರಲ್ಲಿ ಹೊಡೆದು. ಹ್ಞೂ.
ಹಾಂ,
ಈಗ ಅತ್ಲಾಗ ಬದುಕು ಇಲ್ಲ,
ಬದುಕು ಇಲ್ಲ ಇತ್ಲ ಕಡೆ. ಅವರು ಬರ್ತಾರೆ, ಅವರು ಯಾರು ಒಬ್ಬರು ನೀವು ಹೇಳ್ದಂಗೆ ಸನ್ಮಾನ ಮಾಡಿಸ್ಕೊತಾರೆ, ದೊಡ್ಡದಾದ ಶಾಲು ಒದಿಸ್ಕೊಬಿಡ್ತಾರೆ.
ಜೀವನವೂ ಇಲ್ಲ. ಹಾಂ
ಹಾಂ, ಏ ನಾನು ಸಿದ್ದರಾಮಯ್ಯನ ಕಡೆಯವನೇ, ನಾನು ಮೋದಿ ಕಡೆಯವನೇ ಅಂತ ಬರ್ತಾರೆ, ಸನ್ಮಾನ ಮಾಡಿಸ್ಕೊತಾರೆ, ಹೂನಾರ ಹಾಕ್ಸ್ಕೊತಾರೆ.
ಹಾಂ ಹಾಂ ಹಾಂ. ಹೋಗ್ತಾರೆ.
ಈ ಕಡೆ ಕುಡಿಯೋಕ್ಕೆ ನೀರಿರಲ್ಲ. ನಮ್ಮ ಅಮ್ಮನ ಗುಡಿ, ನಮ್ಮ ದೇವಸ್ಥಾನದ ಒಬ್ಬರು ಏಸಪ್ಪ ರವೀಂದ್ರ ಸಾಹೇಬರು ಏಸಪ್ರು ಅವರು ಬೋರ್ ತೆಗೆಸ್ಕೊಟ್ಟಿದ್ದಕ್ಕೆ ನಮಗೆ ಇವಾಗ ನೀರು ಕುಡಿಯೋದಕ್ಕೆ. ಮತ್ತು ನಮ್ಮ ರೈತರು, ನಮ್ಮ ಗಂಡತೂರಲ್ಲಿ ರೈತರು ಇದ್ದಾರೆ ಸರ್, ಅವ್ರ ಧರ್ಮದಿಂದ ಬಂದು ಜಮೀನಿಗೆ ಬೋರ್ ತೆಗೆಸಿ ಇದೊಂದು 3-4 ವರ್ಷದಿಂದ ಕುಡಿಯೋಕ್ಕೆ ನೀರು ಒಂಚೂರು ನೀರನ್ನು ವ್ಯಾಪ್ತಿ ತಪ್ಪದ,
ಹಾಂ. ಹ್ಞೂ. ಇಲ್ದಾರೆ ಇಲ್ಲಿವರೆಗೆ ನೀರು ಇರಲಿಲ್ಲ.
ನೀರು ಇರಲಿಲ್ಲ. ಹಂಗಾಗಿ ಕೊಡ್ತಿದ್ದದಂಥ ಒಂದು ವ್ಯಕ್ತಿಗೆ 10 kg ಅಕ್ಕಿ ಕೊಡ್ತಿದ್ದದನ್ನ ಅದರಲ್ಲಿ ತೆಗೆದು 3 kg ಅಕ್ಕಿ ಮಾಡಿದ್ದಾರೆ.
ಹ್ಞೂ. ಈಗ ನಿಮಗೆ ಭಾಗ್ಯಗಳೆಲ್ಲ ಇದೆಯಲ್ಲ, ಅದೆಲ್ಲ ಸಿಗ್ತಾ ಇದೆಯಾ?
ಅದೇ ಸರ್, ಇವಾಗ ಗೃಹಲಕ್ಷ್ಮಿ ಅಂತ ಮಾಡಿಸಿದ್ದು, ಅದು 2 ತಿಂಗ್ಳಿಗೆ ಒಂದು ಸರಿ ಬರುತ್ತೆ.
ಅದು ಸಿಗ್ತದೆಯಾ? ಹಾಂ.
ಇನ್ನು ಒಂದು 15 ಜನಗಳಿಗೆ ಒಂದು ತಿಂಗಳು ಬರಲಿಲ್ಲ ಅಂದರೆ ಇನ್ನೊಂದು ತಿಂಗಳು ಅದು ಬರೋಲ್ಲ. ಅದು ಪುನಃ ವಾಪಸ್ ಆ ಕಡೆನೇ ಟ್ರಾನ್ಸ್ಫರ್ ಮಾಡಿ ಬರೋ ತಿಂಗ್ಳಿಗೆ ಅದನ್ನೇ ಈ ಕಡೆ ರೊಟೇಷನ್ ಮಾಡಿರ್ತಾರೆ,
ಹ್ಞೂ. ಅದು ಸರಿಯಾಗಿ ಬರ್ತಾ ಇಲ್ಲ.
ಬರ್ತಾಯಿಲ್ಲ.
ಅಕ್ಕಿ?
ಅಕ್ಕಿ ಹೇಳಿದ್ನಲ್ಲ ಸರ್, ಒಂದು ವ್ಯಕ್ತಿಗೆ 3 kg.
ಹ್ಞೂ.
ಹಾಂ, 3 kg ಅಕ್ಕಿ, 2 kg ರಾಗಿ, ಈ ರೀತಿ ಎಲ್ಲ ಥರಲ್ಲಿ ತುಂಡನ್ನೇ ಮಾಡಿ ನಮ್ಮನ್ನ ಇನ್ನೂ ಕಾಡಂಚಲ್ಲಿ ಇದ್ದೀವಿ ಹೊರತು ನಮ್ಮನ್ನ ಮುಂದೆ ಯಾರು, ನಾವು ಬೆಂಗಳೂರು ತನಕ ಹೋಗಿ ಹೊಡೆದಾಡ್ಕೊಬಂದು ಈ ವಯಸ್ಸಿಗೆ. ಹ್ಞೂ,
ಏನೂ ಆಗಲಿಲ್ಲ. ಅಂದರೆ ಬದುಕೊಂಥರ ಬೇಜಾರಾಗಿ ಹೋಗಿದೆ.
ಬೇಜಾರಾಗಿದೆ ಸರ್. ಇವಾಗ ತಮ್ಮ ಮುಂದೆ ಹೇಳ್ಕೋಬೇಕಾರೆ ನಾನು ಒಂದು 10 ವರ್ಷ ಅವರು ಅಲ್ಲೇ ಸ್ಕೂಲಲ್ಲಿ ಓದಿ ಅಲ್ಲೇ ಸ್ಕೂಲಲ್ಲಿ ಕೆಲಸ ಮಾಡಿ 10 ವರ್ಷ ಮಕ್ಕಳನ್ನ ಕಾದಿದ್ದಾನೆ ಅಂತ ಅವರು ಒಂದು ಫ್ರೀ ಒಂದು ಮನೆ ಕಟ್ಕೊಡೋಕೆ ಅವರಿಂದ ನಮ್ಮ ವಿವೇಕಾನಂದ ಸಂಸ್ಥೆಯಿಂದ ಇಲ್ಲಿವರೆಗೂ ಆ ಕರುಣೆ ಬರಲಿಲ್ಲ. ಬೋರ್ ಬೇರೆ ಬೋರ್ ಯಾರ್ಯಾರಿಗೋ ಬೋರ್ ಕೊಟ್ಬಿಡ್ತಾರೆ, ಅಂಥವ್ರಿಗೆ ಬೋರ್ ಹೊಡ್ಸ್ಕೊಡ್ತಾರೆ.
ಗೌರ್ಮೆಂಟ್ ಮನೆಯೂ ಬಂದಿಲ್ಲ.
ಅದು ಇವಾಗ ಎಲ್ಲ ಅರಿಜ್ ಹಾಕಿದ್ದೀವಿ. ಅವು ಏನು ಸರ್, ಮನೆ ಕಟ್ಟಿರ್ತಾರೆ, ಕಟ್ಬಿಟ್ಟು ಮೇಲ್ಗಡೆ ಒಂದು 6-7 ಸೀಟ್ ಹಾಕಿರ್ತಾರೆ, ಮೇಲೆ ತಾರಿನ ಸೀಟ್ ತಗೊಬಂದು ಒಂದು 5 kg ತಾರು ಇದು ಮಾಡಿ ಹಾಕಿ ಹೋಗಿರ್ತಾರೆ.
ಹ್ಞೂ. ಹಾಂ.
ಅದು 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 15 ದಿನ ಮಳೆ ಹಿಡಿತಂದರೆ ಜೂನ್ ಜುಲೈಲಲ್ಲಿ ಆ ಮನೆ ಒಳಗಡೆ ಮನೆ ಕಳೋದು ಅಂದ್ರೆ ಒಂದು ದನಿನ ಕೊಟ್ಟಿಗೆಯಲ್ಲಿ ಮನೆ ಕಳೋದು ನೆಮ್ಮದಿನೇ ಆಗೋಗುತ್ತೆ,
ಮಳೆಗಾಲದಲ್ಲೆಲ್ಲ ನೀರು ಒಳಗಡೆ. ಹಾಂ. ಒಂದೇ ಅದರಲ್ಲಿ ಮಲ್ಕೊಳ್ಳಿಕ್ಕೂ ಆಗೋದಿಲ್ಲ, ಅದು ಬೇಸಿಗೆಗಾಲದಲ್ಲಿ ಆಗೋದಿಲ್ಲ.
ಆಗೋಲ್ಲ. ಹ್ಞೂ,
ಹ್ಞೂ
ಈ ರೀತಿ ಎಲ್ಲ ತೊಂದರೆ. ಆಮೇಲೆ ಅದು ಮನೆ ಕಟ್ಟಿ ಇದು ಕೊಟ್ಟರೆ ನೋಡಿ, ನಮ್ಮ ತಂಗಿ ಮನೆ ಕಟ್ಟಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ತೊಂದರೆಗಳನ್ನೇ.
ನಿಮ್ಮಲ್ಲೂ ಒಗ್ಗಟ್ಟಿಲ್ಲ. ಹ್ಞೂ ಆಯಿತು ಸರ್, ಏನೇನು ಹೇಳಿಕೊಟ್ರು ಹೇಳಿ
ಮತ್ತು ಇನ್ನೇನು ಸಹ ನಾವು ನಮ್ಮ ತಂದೆ ತಾಯಿ ಇದ್ದುವರೆಗೂ ಅವರು ಎಲೆಕ್ಷನ್ ಮಾಡಿದ್ರು, ಅವರು ಎಲೆಕ್ಷನ್ ಮಾಡ್ತಿದ್ಗಳಿಗೆಲ್ಲ ಇದೇ ಥರನೇ ತೊಂದರೆ.
ಹ್ಞೂ
ಅದೇನಾದ್ರು ನಮಗೆ ಈ ಸಸಿ ಕಡೆಯವರು ಒಂದು ಕೃಷಿ ಇಲಾಖೆನವರು ಒಂದು 15 ಒಂದು 20 ತೆಂಗಿನ ಮರ ಮಾವು ಗಿಡ ಈ ತೆವು ಕೊಟ್ಟಿರು ಸರ್. ಅವರು ಒಂಚೂರು ನಮಗೆ ಒಂದು ಅನುಕೂಲ ಮಾಡಿ ಆವಾಗ ನಮಗೆ ಒಂದು ಬೇಲಿ ಕಟ್ಟಿದ್ರು ನಮಗೆ ಸಂಬಳ ಆಗ್ತಾಯಿದ್ರು.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಗೊಬ್ಬರದ ಗುಂಡಿ ಮಾಡ್ತಾಯಿದ್ವು ನಾವು, ಸೊಪ್ಪಿನ ಗೊಬ್ಬರನೇ. ಅದನ್ನ ತಗೊಂಡೋಗಿ ನಾವು ಅದನ್ನ ಸೊಪ್ಪನ್ನೆಲ್ಲ ಸಂಗ್ರಹಣೆ ಮಾಡಿ ಗೊಬ್ಬರ ಮಾಡಿದ್ರೆ ಅದಕ್ಕೂ ಬಂದು ನಾವು ಮಾಡಿದ ಕೆಲಸಕ್ಕೆ ಸಂಬಳ ಕೊಡ್ತೀವಿ ಸರ್.
ಹ್ಞೂ
ನಮ್ಮ ತೆವರಿನ ನಾವೇ ಕಟ್ಕೊಂಡ್ರೆ ಅದಕ್ಕೂ ನಮಗೆ ದುಡ್ಡು ಕೊಡ್ತಿದ್ರು.
ಈಗ ಅದು ಇಲ್ಲ.
ಇವಾಗ ಅದು ಇಲ್ಲ.
ಹ್ಞೂ
ಮತ್ತು ವರ್ಷಕ್ಕೆ ಒಂದು ಪ್ಲಾಂಟಿಗೆ ಒಂದು 50 ಸಿಲ್ವರ್ ಸಸಿನೋ ಒಂದು 50 TT ಗಿಡನೋ ತಗೊಬಂದು ನಾಟಿ ಮಾಡಿ ಹೋಗ್ತಾಯಿದ್ರು.
ಹ್ಞೂ
ಅವರೇ ಗಾಡೀಲಿ ತಗೊಬಂದು ಒಂದೊಂದು ವ್ಯಕ್ತಿಗೆ ಇಷ್ಟಿಷ್ಟೊಂದು ಅಂತ ಆ ಗಿಡ ಬತ್ತಿದ ಆ ಗಿಡನೂ ಬರದೆ ಇಲ್ಲ
ಈಗ ಅದು ಇಲ್ಲ, ಇಲ್ಲ ಈಗ. ಹ್ಞೂ ಯಾವ ಸೌಲಭ್ಯಗಳು ಇಲ್ಲ.
ಇಲ್ಲ.
ಆಯಿತು ಸರ್.
ಹಾಗಾಗಿ ನಾನು ಅಲ್ಲಿ ಸ್ಕೂಲಲ್ಲಿ 10 ವರ್ಷ ಕೆಲಸ ಮಾಡ್ತಾಯಿದ್ದು. ನನಗೆ ಒಂದು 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 1.25 ಲಕ್ಷ ಇದು ಕೊಟ್ಟರು, PF ಈ ಥರ ಎಲ್ಲ ಕೊಟ್ಟು ಅಲ್ಲಿಂದ ಒಂಚೂರು ನನಗೆ ಒಂದು ಈ ಥರದ್ದು ಇದು ಗುಡಿಸಲನ್ನ ಒಂಚೂರು ಅವ್ರ ಹೆಸರಿಂದ ಒಂಚೂರು ಏನೋ ನನ್ನ ಕೈರದಿಂದ ಒಂದು ಸಣ್ಣದಾಗಿ ಒಂದು ಮನೆ ಮಾಡ್ಕೊಂಡೆ.
ಹಾಂ. ಹ್ಞೂ
ಅದೇನು ನಮಗೇನು ಅಭ್ಯಂತರ ಇಲ್ಲ ಅಂತಿದು. ಹಾಗಾಗಿ ಒಂದು ಏಳು ವರ್ಷದ ಮುಂಚೆ 7 ವರ್ಷದಲ್ಲಿ ಒಂದು ಗಾಡಿ ಅಪ್ಸೈಡಾಗಿ ಕಾಲು ನಕ್ಕೊಂಡು ಅದು ಅವ್ರಿಗೆ ಅವರೇ ಆಪ್ರೇಷನ್ ಮಾಡಿ ಏನೋ ಮಾಡೋರು. ಅಲ್ಲಿಂದ ಪಿಂಚಣಿ ಮಾಡ್ತೀವಿ, ಅದು ಮಾಡ್ತೀವಿ. ಒಂದು 3 ಸರಿ ಕೋರ್ಟ್ಗೆ ತಗೊಂಡು ಕೇಸ್ ಹಾಕಿದೆ.
ಹ್ಞೂ
ಅದು ಆ ಪರಿಹಾರ ನಮಗೆ ಏನೂ ಒದಗಿಲ್ಲ. ಅದು ಒಂದು ಕಡೆ ಸೆಕೆಂಡ್ರಿ ಬಿಡಿ ಸರ್, ಅದು ಒಂದು ಕಡೆ, ಅದು ನನ್ನ ಸ್ವಂತ ಜೀವನ, ಅದು ಒಂದು ಕಡೆ. ಇಲ್ಲಿ ಊರಲ್ಲಿ ಈ ಥರ ಅನಾಹುತ.
ಹ್ಞೂ
ಹಾಂ, ಒಂದು ಕಡೆ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ನೋಡಿ ಅಲ್ಲೇ ಎಲ್ಲ ಆ ರೂಮ್ ಆ ಮನೇಲಿದ್ದಾರೆ, ಕರ್ಕೊಂಡೋಗಿ ಕೂಲಿ ಮಾಡ್ಕೊಂಡು ತಿಂತಿದ್ದವ್ರನ್ನ ನೀವು ಒಳಗಡೆ ನೋಡಿದ್ರೇನೋ ಆ ವ್ಯಕ್ತಿನ.
ಹ್ಞೂ ಏನು ಮಾಡಿದ್ದಾರೆ?
ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ಹುಷಾರು ಮಾಡ್ತೀವಿ ಅಂತ ಹೇಳಿ ಎಲ್ಲ ಕಡೆಯಿಂದ ಆಪ್ರೇಷನ್ ಮಾಡಿ ತಗೊಬಿಟ್ಟು ಬಂದುಬಿಟ್ಟು ಹೋಗ್ಬಿಟ್ರು.
ಹಾಂ.
ವಾರಕ್ಕೊಂದ್ಸರಿ ಬರ್ತಾರೆ, ಅವ್ರಿಗೇನು ನೋಡ್ತಾರೆ ಅಷ್ಟೇ. ಆ ವ್ಯಕ್ತಿ ಬಿದ್ದು ಎದ್ದು ನಡೆಯೋಕ್ಕೂ ಆಗಿಲ್ಲ, ಎದ್ದು ಕುಂತು ಊಟ ಮಾಡೋಕ್ಕೂ ಆಗಿಲ್ಲ. ಬಿದ್ದ ಜಾಗದಲ್ಲಿ ಏನೋ ಒಂಚೂರು ಕೊಟ್ಟರೆ ಊಟ ಮಾಡ್ತಾರೆ. ಈ ರೀತಿ ತೊಂದರೆಗಳು. ಆಮೇಲೆ ಒಂದು ಆಪ್ರೇಷನ್ ಕೇಸ್ ಕರ್ಕೊಂಡೋದ್ರೆ 40,000 ಆಗುತ್ತೆ, 30,000 ಆಗುತ್ತೆ ಅಂತ ಫೀಸ್ ಕೇಳಿರ್ತಾರೆ. ಇದಾಗ ಇದೊಂದು 3 ತಿಂಗಳು ನಮ್ಮ ತಂಗಿ ನಮ್ಮ ಅಣ್ಣನ ಮಗಳನ್ನ ಕರ್ಕೊಂಡೋಗಿ ಬಸ್ಸಲ್ಲಿ ಕರ್ಕೊಬಂದು ಆಂಬುಲೆನ್ಸ್ ಕೇಳಿಸಿ ಅಂತಂದಕ್ಕೆ ಆಂಬುಲೆನ್ಸ್ ಡೀಸೆಲ್ ಚಾರ್ಜ್ ಕೊಡಿ ಆಮೇಲೆ ಕರ್ಕೊಬಂದು ಬಿಡ್ತೀವಿ.
ಈ ನಮ್ಮ ಸಂಸ್ಥೆಯವ್ರದ್ದು ಒಂದು ಈ ಥರ ಅಡ್ಡಿ. ಒಂದು ಕಡೆ ಸರ್ಕಾರದ್ದು ಸವಲತ್ತಿಲ್ಲ, ಮತ್ತು ನಮ್ಮ ಇವರು ಬಂದು ಆಡಿ ಜನಗಳನ್ನ ಉದ್ಧಾರ ಮಾಡ್ತೀನಿ, ಮುಂದೆ ಕರ್ಕೊಯ್ತೀನಿ ಅಂತ ಅವ್ರು ಹೇಳಿ ಹೋಗಿ ಡೆಲ್ಲಿ ಸೇರ್ಕೊಬಿಟ್ರು. ಯಾರೋ ನಮ್ಮ ಡಾಕ್ಟರ್ ಬಾಲಸುಬ್ರಹ್ಮಣ್ಯ. ಒಂದು ಕಡೆ ಒಳ್ಳೇದು ಮಾಡಿದ್ದಾರೆ, ಇನ್ನೊಂದು ಕಡೆ ಅನ್ಯಾಯವೂ ಆಗೈತೆ. ಸ್ವಾಮಿ ವಿವೇಕಾನಂದ ಸಂಸ್ಥೆಯಿಂದ ಬರೋಂಥ ಬೋರ್ಗಳನ್ನೂ ತಾವೇ ಇದು ಮಾಡಿ ತಾವೇ ಒಡೆಸ್ಕೊಬಿಡ್ತಾರೆ. ಒಂದು 10-15 ಮನೆ ಬಂದರೆ ಒಂದು 15 ಮನೆ ಸೇರಿಸಿ ತಾವೇ ಒಂದು ದೊಡ್ಡದಾದ ಒಂದು ಕುಟೀರನೋ ಒಂದು ಗೆಸ್ಟ್ ಹೌಸ್ ಹಂಗೆ ನಾವು ಮಾಡ್ಕೊಬಿಡ್ತಾರೆ. ಮಾಸ್ಟ್ರು ಮೇಡಮ್ಗಳಿಗೆ, ಟೀಚರ್ಸ್ಗಳಿಗೆ ಒಂದು ರೂಮ್, ಒಂದು ಕ್ವಾರ್ಟರ್ಸೇ ಮಾಡ್ಕೊಂಡಿರ್ತಾರೆ ಸರ್.
ಹ್ಞೂ.
ಹಿಂಗಾಗಿ
ಅಂದರೆ ಹೊರಗಡೆ ಒಂದು ಕಾಣುವ ರೀತಿ ಬೇರೆ, ಒಳಗಡೆ ಕತೆ ಬೇರೆ.
ಹಾಂ ಕತೆ ಬೇರೆ ಸರ್.
ಹ್ಞೂ.
ಅದೇ ಇಲ್ಲಿ ತಿಂದ ಮನೆಗೆ ಕನ್ನ ಬಗ್ಗೆ ಅಂತ ಕೆಲಸ.
ಕೆಲಸ. ಹ್ಞೂ. ಇದು ಹೊರ ಜಗತ್ತಿಗೆ ಯಾರಿಗೂ ಗೊತ್ತಾಗೋದಿಲ್ಲ.
ಹ್ಞೂ ಹುಚ್ಚು ಮದುವೆಯಲ್ಲಿ ತಿಂದ ಉಂಡವನೇ ಜಾಣ.
ಹ್ಞೂ
ಹಿಂಗಾಗಿ ಅನ್ಯಾಯಗಳನ್ನೋದು ಭಯಂಕರ ನಮಗೆ ಭಾಳ ಥರದ್ದು ನಡೆದಾಗೈತೆ.
ಹ್ಞೂ ಹ್ಞೂ. ನ್ಯಾಯಕ್ಕಿಂತ ಅನ್ಯಾಯವೇ ಜಾಸ್ತಿ.
ಅನ್ಯಾಯನೇ ಜಾಸ್ತಿ ಆಗೈತೆ. ನಾನು ಒಂದು 14 ವಯಸ್ಸಲ್ಲೇ ನಾನು ವಿಧಾನಸಭೆಗೆ ಹೋಗಿದ್ದವನು. ಇದೇ ನಮ್ಮ ಐನಪುರ ಕಾಡಂತ ನಾವು ಜಮೀನು ಹಿಡಿಯೋಕ್ಕೆ ಹೋಗಿ ಡಿಪಾರ್ಟ್ಮೆಂಟು ನಮಗೆ ಏನೋನೆಲ್ಲ ಹಿಂಸೆ ಕೊಟ್ಟು ಆರ್ಮಿನೇ ಬಂದು ಇದು ಮಾಡಿ ನಾವೊಂದು 18 ಜನನ ವಿಧಾನಸಭೆಗೆ ತಕ್ಕೋಗಿರು.
ಹ್ಞೂ.
ಅಲ್ಲಿವರೆಗೂ ಹೋಗಿ ಇನ್ನೂ ನಮಗೆ ನ್ಯಾಯ ಅನ್ನೋದು ಇನ್ನೂ ಸಿಗಿಲ್ಲ.
ಸಿಗಲಿಲ್ಲ, ಸಿಗ್ತದೆ ಅನ್ನೋ ಭರವಸೆಯೂ ಇಲ್ಲ.
ಅದು ಆವಾಗನೇ ನಾವು ಮನಸ್ಸು ಕಳವಳಿ ಆಗೋಗಿದ್ದಲ್ಲ ಸರ್.
ಹ್ಞೂ.
ನಾವು ಇಂಥ ದೊಡ್ಡ ಆಫೀಸ್ನ ಮುಂದೆ ನಮ್ಮ ಕಷ್ಟ ಅಂತ ಹೋಗಿ ಹಂಚಿ ನಮಗೆ ಇದು ಬಗೆಹರ್ದಿಲ್ಲ ಅಂತ ಅನ್ನೋದು ನಮಗೆ
ಗೊತ್ತಾಗೋಗಿದೆ,
ಗೊತ್ತಾಗೋಯ್ತು. ಅದು ಜೋತ್ತಾ ಇರುತ್ತೆ ಸರ್. ಒಂದು ಒಳ್ಳೇದಾಗುತ್ತೆ ಅನ್ನೋದಿದ್ರೆ, ಈಗ ನಿಮ್ಮಿಂದ ಏನೋ ಒಂದು ಒಳ್ಳೇದಾಯ್ತು ಆಯ್ತದ ಅನ್ನೋದಿದ್ರೆ ಅದು ನನ್ನಲ್ಲಿ ಹುಟ್ಟು ಬರುತ್ತೆ.
ಗೊತ್ತಾಯಿತು.
ಒಂದು ಗಿಡ ನೆಟ್ಟರೆ ಅಲ್ಲಿ ಈ ಗಿಡದಿಂದ ಪ್ರತಿಫಲ ಸಿಗುತ್ತೆ ಅನ್ನೋದಿದ್ರೆ ಆ ಗಿಡ ನೆಡ್ಬೋದು. ಗಿಡ ಬರೀ ಬೆಳ್ಕೊಂಡೇ ಹೋಯ್ತದಂದ್ರೆ ಆ ಗಿಡನ ನೆಟ್ಟು ಪ್ರಯೋಜನ ಇಲ್ಲ.
ಹೌದು,
ಏನೋ ನನಗೆ ಗಾದೆ ಐತಲ್ಲ, ನಾಯಿ ಮೂಲೆಯಲ್ಲಿ ಹಾಲಿದ್ರೆ ದೇವ್ರಿಗಲ್ಲ ದಿಂಡ್ರಿಗಲ್ಲ ಅಂತ.
ಕರೆಕ್ಟು.
ಅದೇ ಒಂದು ಬಸವಣ್ಣ ಎದೆಲಿರಲಿ, ಅರ್ಧ ಪಾವು ಹಾಲು ಸಿಗಲಿ ನಿಮ್ಮಂಥ ವ್ಯಕ್ತಿಗೆ.
ಚಾ ಮಾಡಿಕೊಡ್ಬೋದು.
ಈ ರೀತಿ ಗಾದೆ ಇಲ್ಲಿ ನಡೀತಾ ಇದೆ ಸರ್. ಬೇಲಿ ಎದ್ದು ಹೊಲ ಮೇದಂತ ಕತೆ.
ನಿಮ್ಮ ನೋವನ್ನು ಆಲಿಸ್ಬೋದು, ಸಾರ್ವಜನಿಕರ ಎದುರು ಅದನ್ನು ಇಡ್ಬೋದು. ಅದ್ರ ಮುಂದೇನಾಗುತ್ತೆ ಗೊತ್ತಿಲ್ಲ ಸರ್.
ಸರಿ.
Thank you.